ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಪಬ್ಲಿಕ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರುತಿ. ಕಿಡ್ನಿ ಸ್ಟೋನ್ ಸಮಸ್ಯೆ, ಕಿಡ್ನಿ ಸ್ಟೋನ್ ಸಮಸ್ಯೆ ಅನ್ನುವಂಥದ್ದು ಈಗ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಕಾಡುವಂತಹ ವಿಪರೀತವಾದ ಸಮಸ್ಯೆ ಅಂತಾನೆ ಹೇಳ್ಬೋದು. ಈ ಕಿಡ್ನಿ ಸ್ಟೋನ್ ಸಮಸ್ಯೆ ಅನ್ನುವಂಥದ್ದು ಮಾನವನ ದೇಹದಲ್ಲಿ ಯಾವ ರೀತಿಯಾಗಿ ಉತ್ಪತ್ತಿಯಾಗುತ್ತೆ, ಇದಕ್ಕೆ ಮೂಲ ಕಾರಣ ಏನು, ಇದನ್ನ ಇದರ ಲಕ್ಷಣಗಳು ಯಾವ ರೀತಿಯಾಗಿ ಇರುತ್ತೆ, ಇದನ್ನ ಯಾವ ರೀತಿ ತಡೆಗಟ್ಟಬಹುದು ಅನ್ನೋದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡಲು ನಮ್ಮೊಂದಿಗಿದ್ದಾರೆ ವಿಜಯಪುರ್ ಕಿಡ್ನಿ ಕೇರ್ ಹಾಸ್ಪಿಟಲ್ ನ ಡಾಕ್ಟರ್ ಸುರೇಶ್ ಸರ್ ಅವರು. ಸರ್, ನಿಮ್ಗೆ ಇಂಡಿಯನ್ ಪಬ್ಲಿಕ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ನಮಸ್ಕಾರ. ಚೆನ್ನಾಗಿದ್ದೀನಿ ಮೇಡಮ್.
ಸರ್ ಹೇಳಿ ಸರ್, ನಾನು ಆವಾಗಲೇ ಹೇಳಿದಾಗೆ ಈಗ ಇತ್ತೀಚಿನ ದಿನಗಳಲ್ಲಿ ದೊಡ್ಡವ್ರಿಗಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಲ್ಲೂ ಕೂಡ ಈಗ ಕಿಡ್ನಿ ಸ್ಟೋನ್ ಅನ್ನೋದು ಹೆಚ್ಚಾಗಿ ಕಾಣ್ತಾ ಇರುವಂತದ್ದು. ಆ ಇದಕ್ಕೆ ಮೂಲ ಕಾರಣ ಏನು ಸರ್? ಇದ ಅಂದ್ರೆ ಇದ ದೇಹದಲ್ಲಿ ಯಾವ ರೀತಿಯಾಗಿ ಉತ್ಪತ್ತಿ ಆಗುತ್ತೆ ಸರ್?
ಕಿಡ್ನಿ ಸ್ಟೋನ್ ಅಂತ ಅನ್ನೋದು ನಾವು ಸಾಮಾನ್ಯ ಭಾಷೆಯಲ್ಲಿ ಮೂತ್ರದ ಹರಳು ಅಂತ ನಾವು ಹೇಳ್ತೀವಿ. ಕಿಡ್ನಿಯ ಹರಳುಗಳು ಹರಳುಗಳು ಅಂದಾಕ್ಷಣ ಜನ ಏನ್ ಮಾಡ್ತಾರೆ, ಈಗ ಹೊರಗಡೆ ಹರಳುಗಳು ಯಾವ ತರ ಇರ್ತಾವ ಆ ತರ ಕಿಡ್ನಿ ಹರಳುಗಳು ಇರ್ತಾವ ಅಂತ ಹೇಳ್ತಾರೆ. ಅದು ಹಾಗಲ್ಲ. ಹೆಚ್ಚಾಗಿ ಹರಳುಗಳು ಆಗ್ಬೇಕಂತಂದ್ರೆ ದೇಹದ ಉಷ್ಣಾಂಶ ಜಾಸ್ತಿ ಇದ್ದಾಗ, ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದಾಗ, ಅವರು ದ್ರವಿಸುವಂತ ಆಹಾರ ಆ ನೀರಿನ ಪ್ರಮಾಣ ಅತ್ಯಂತ ಕಡಿಮೆ ಆದಾಗ, ಯಾರು ಉಷ್ಣ ವಲಯ ಪ್ರದೇಶಗಳಲ್ಲಿ ಹೊರಗೆ ಹೋಗ್ತಾರೆ, ಯಾರು ಆ ಕೆಲಸಗಳನ್ನ ದಿನನಿತ್ಯ ಉಷ್ಣವಲಯದ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ಸಾಕಷ್ಟು ಅಗತ್ಯವಾದ ನೀರನ್ನ ಸೇವಿಸದೇ ಇದ್ರೆ ಅವರಿಗೆ ಹೆಚ್ಚಾಗಿ ಕಿಡ್ನಿ ಸ್ಟೋನ್ ಪ್ರಮಾಣ ನಾವು ಜಾಸ್ತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಈ ಉಷ್ಣವಲಯದ ಪ್ರದೇಶಗಳಾದಂತಹ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ವಿಜಾಪುರ, ಬಾಗಲಕೋಟೆ, ರಾಯಚೂರು, ಬಳ್ಳಾರಿ ಇವೆಲ್ಲ ಏನಂತಂದ್ರೆ ಕೆಲವೊಂದು ಉಷ್ಣವಲಯದ ಪ್ರದೇಶಗಳು.
ಹ್ಮ್
ಇಲ್ಲಿ ಎಷ್ಟೇ ನಾವು ನೀರು ಕುಡಿದ್ರು ದೇಹಕ್ಕೆ ಅತಿ ಕಡಿಮೆ ಆಗ್ತದೆ. ಅದಕ್ಕೆ ಸಾಕಷ್ಟು ಪ್ರಮಾಣ ನೀರು ಕುಡಿಯಬೇಕಂತ ನಾವು ಹೇಳ್ತೀವಿ. ಮತ್ತು ವಿಶೇಷವಾಗಿ ಮಕ್ಕಳಲ್ಲಿ ಇವತ್ತು ಮಕ್ಕಳು ಹೆಚ್ಚಾಗಿ ನಾವು ಬಿಸ್ಕೆಟ್ ಅನ್ನು ತಿನ್ನಿಸ್ತೀವಿ, ಚಾಕ್ಲೇಟ್ಗಳು ತಿನ್ನಿಸ್ತೀವಿ. ಈ ಚಾಕ್ಲೇಟ್ ಮತ್ತು ಬಿಸ್ಕೆಟ್ಗಳಿಂದ ಹೆಚ್ಚಾಗಿ ಚಾಕ್ಲೇಟ್ ತಿನ್ನೋದ್ರಿಂದ ಎಸ್ಪೆಷಲಿ ನಾವು ಕೆಫಿನ್ ಕಂಟೈನಿಂಗ್ ಕೆಫಿನ್ ಕಂಟೈನಿಂಗ್ ಇರೋದ್ರಿಂದ ಹೆಚ್ಚಾಗಿ ಮಕ್ಕಳಲ್ಲಿ ಕೂಡ ನಾವು ಇತ್ತೀಚೆಗೆ ಹೆಚ್ಚಾಗಿ ಒಂದು ಕಡೆ ಕಿಡ್ನಿ ಅಷ್ಟೇ ಅಲ್ಲ, ಎರಡೂ ಕಡೆ ಕಿಡ್ನಿಯಲ್ಲಿ ಕೂಡ ನಾವು ಅನೇಕ ಬಾರಿ ರಿಪೀಟೆಡ್ ಫಾರ್ಮೇಶನ್ ಆಗುವಂತಹ ಹರಳುಗಳನ್ನ ನಾವು ಕಂಡು ಬರ್ತಾ ಇದೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಮುಖ್ಯ ಕಾರಣ ಅಂತಂದ್ರು ಕೆಲವೊಂದು ಆನುವಂಶಿಕ ಆಗಿರ್ಬೋದು, ಕೆಲವೊಮ್ಮೆ ನಾವು ಊಟದಲ್ಲಿ ಇರ್ತಕ್ಕಂತ ಈಗ ಹೆಚ್ಚಿನ ಪ್ರಮಾಣಗಳಲ್ಲಿ ಈ ಚಾಕ್ಲೇಟ್ ತಿನ್ನುವುದು ಕೂಡ ಸಿಸ್ಟಿನ್ ಸ್ಟೋನ್ಗಳನ್ನ ನಾವು ಕಂಡು ಸ್ಟೋನ್ಗಳಲ್ಲಿ ಅನೇಕ ವಿಧಗಳಿದಾವು.
ಹ್ಮ್ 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 ಹ್ಮ್
ಅದರಲ್ಲಿ ಸಿಸ್ಟಿನ್ ಸ್ಟೋನ್ಗಳು ಏನು ಹೇಳ್ತೀವಿ ನಾವು, ಸಿಸ್ಟಿನ್ ಕಂಟೈನಿಂಗ್ ಸ್ಟೋನ್ ಹೆಚ್ಚಾಗಿ ಕೆಫಿನ್ ಕಂಟೈನಿಂಗ್ ಸಬ್ಸ್ಟೆನ್ಸ್ ಗಳಿಂದ ಉತ್ಪಾದನೆ ಆಗುತ್ತವೆ ಅಂತ ನಾವು ಹೇಳ್ತೀವಿ.
ಓಕೆ ಸರ್, ಅಂತಂದ್ರೆ ಇವಾಗ ನೀವು ಹೇಳಿದ್ರೆ ಆಹಾರ ಪದ್ಧತಿಯಲ್ಲಿ ಏನಾದ್ರೂ ಚೇಂಜಸ್ ಆದ್ರೆ ಮಕ್ಕಳಲ್ಲಿ ಕೂಡ ಉಂಟಾಗ್ತದೆ ಅಂತ. ಸರ್, ಮಕ್ಕಳಲ್ಲಿ ಯಾವ ತರ ಅಂದ್ರೆ ಇತ್ತೀಚಿನ ದಿನಗಳಲ್ಲಂತೂ ಜಂಕ್ ಫುಡ್ ಹೆಚ್ಚ ಹೆಚ್ಚಾಗಿದೆ ಸರ್. ಅಂದ್ರೆ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಅಥವಾ ಪಾನಿಪುರಿ ಆಗಿರ್ಬೋದು, ಇನ್ನಿತರ ಜಂಕ್ ಫುಡ್ ಗಳನ್ನ ತಿನ್ನೋದ್ರಿಂದ ಏನಾದ್ರೂ ಬರುತ್ತಾ ಸರ್ ಅಂತ ಏನು?
ಇವತ್ತು ಜಂಕ್ ಫುಡ್ ತಂದ ಕೂಡಲೇ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಈಗ ನಾವು ಈ ಆಹಾರ ಸೇವಿಸುವಂತ ಆಹಾರ ಪದ್ಧತಿ ನಮಗೆ ಇತ್ತೀಚೆಗೆ ಅದು ಮೊದಲನೇಕ್ಕಿಂತ ಭಿನ್ನವಾಗಿದೆ. ಯಾಕಪ್ಪ ಅಂದ್ರೆ ಈಗ ಎಲ್ಲರೂ ಹೊರಗಡೆ ಹೋದಾಗ ಈ ಜಂಕ್ ಫುಡ್ಗಳು ತಾವು ಹೇಳಿದ ಹಾಗೆ ಈ ಈ ಜಂಕ್ ಫುಡ್ಗಳಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಆಗಿರ್ಬೋದು, ಆಕ್ಸಲೇಟ್ ಆಗಿರ್ಬೋದು, ಸಿಸ್ಟೀನ್ ಕಂಟೈನಿಂಗ್ ಕೆಲವೊಮ್ಮೆ ಆಹಾರದಲ್ಲಿ ಈ ಒಂದು ಕೆಮಿಕಲ್ಸ್ ಗಳು ಹೇಳ್ತೀವಿ, ಇವು ದೇಹದಲ್ಲಿ ಹೋಗು ಅವು ಕೆಲವೊಂದು ಸಲ ಮೂತ್ರದ ಮೂತ್ರದ ಮೂತ್ರಪಿಂಡ ಅಂತ ನಾವು ಹೇಳ್ತೀವಿ. ಮೂತ್ರಪಿಂಡ ಅಂದ್ರೆ ಒಂದು ಮನುಷ್ಯನಿಗೆ ಎರಡು ಮೂತ್ರಪಿಂಡಗಳು ಇರ್ತವೆ, ಒಂದು ಬಲಗಡೆ ಒಂದು ಎಡಗಡೆ. ಈ ಮೂತ್ರಪಿಂಡಗಳು ಅವು ನಮ್ಮ ದೇಹಕ್ಕೆ ಅತ್ಯಂತ ಅವಶ್ಯವಾದ. ಯಾಕಪ್ಪ ಅವಶ್ಯ ಅಂತಂದ್ರೆ ಈ ಮೂತ್ರಪಿಂಡಗಳು ನಾವು ಏನೇನು ಸೇವಿಸ್ತೇವೆ, ಇವತ್ತು ಅನೇಕ ಖನಿಜಾಂಶಗಳನ್ನ ಸೇವಿಸ್ತೀವಿ, ಅನೇಕ ಮಿನರಲ್ಸ್ ಗಳನ್ನ ಸೇವಿಸ್ತೀವಿ, ಅನೇಕ ಪ್ರೋಟೀನ್ಸ್ ಗಳನ್ನ ಸೇವಿಸ್ತೀವಿ, ಅವೆಲ್ಲವೂ ಕೂಡ ಫಿಲ್ಟರ್ ಆಗಿ ಮೂತ್ರದ ಮುಖಾಂತರ ಹೊರ ಹೋಗುತ್ತವೆ. ಯಾವ ಒಂದು ದೇಹದಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಾಗಿ ರಕ್ತದಲ್ಲಿ ಈ ಖನಿಜಾಂಶಗಳು ಹೆಚ್ಚಾಗ್ತವು, ಅವು ಕಿಡ್ನಿಯ ಕೆಲವು ಪ ಒಳಪದರಿಗೆ ಅಂಟುಕೊಳ್ತಾವು. ಅವು ಕ್ರಮೇಣ ಅವೇ ದೊಡ್ಡವಾಗಿ ಅನೇಕ ಮಿನರಲ್ಸ್ಗಳು ಹೆಚ್ಚಾಗಿ ಇವತ್ತು ಕ್ಯಾಲ್ಸಿಯಂ ಸ್ಟೋನ್ ಆಗಿರ್ಬೋದು, ಆಕ್ಸಲೇಟ್ ಸ್ಟೋನ್ ಆಗಿರ್ಬೋದು, ಫಾಸ್ಫೇಟ್ ಸ್ಟೋನ್ ಆಗಿರ್ಬೋದು, ಅನೇಕ ವಿವಿಧ ಪದಾರ್ಥದ ಖನಿಜಾಂಶಗಳ ಸ್ಟೋನ್ಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತೇವೆ. ಅದಕ್ಕಾಗಿ ನಾವು ಆಹಾರ ಪದ್ಧತಿಯನ್ನು ಕೂಡ ನಾವು ಅಳವಡಿಸಬೇಕು. ನಾವು ಆಹಾರ ಪದ್ಧತಿ ಅಂದ್ರೆ ಹೆಚ್ಚಾಗಿ ಈ ಜಂಕ್ ಫುಡ್ ಗಳನ್ನ ತಿನ್ನಬಾರದು. ಹೆಚ್ಚಾಗಿ ಈ ನಾನ್ ವೆಜಿಟೇರಿಯನ್ ಎಸ್ಪೆಷಲಿ ಏನಂದ್ರೆ ಮಾಂಸಾಹಾರ, ಮಾಂಸಾಹಾರಿ ಅಂದ್ರೆ ಮಾಂಸ ತಿನ್ನೋದು, ಹೆಚ್ಚಾಗಿ ಚಿಕನ್ ಗಳನ್ನ ತಿನ್ನೋದು, ಹೆಚ್ಚಾಗಿ ರೆಡ್ ಮೀಟ್ ನಾವು ಹೇಳ್ತೀವಿ, ಅದನ್ನ ಮುಖಾಂತರನು ಕೂಡ ಈ ಪ್ರೋಟೀನಿಯಸ್ ಸಬ್ಸ್ಟೆನ್ಸ್ ಆಕ್ಸಲೇಟ್ ಸ್ಟೋನ್ ಆಗ್ಲಿಕ್ಕೆ ಮುಖ್ಯ ಕಾರಣ ಆಗ್ತಾವು ಅಂತ ನಾನು.
ಓಕೆ ಸರ್, ಈಗ ಜಂಕ್ ಫುಡ್ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತ ಹೇಳಿದ್ರಿ ಸರ್. ಅದೇ ರೀತಿ ಈಗ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಈಗ ಜಾಸ್ತಿ ಗಂಡಸರಲ್ಲಿ ಆಗುತ್ತಾ ಅಥವಾ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗುತ್ತಾ ಅಂತ?
ಕಿಡ್ನಿ ಸ್ಟೋನ್ ಅಂತ ಹೆಚ್ಚಾಗಿ ಗಂಡಸರಲ್ಲಿ, ಯಾಕಂತಂದ್ರೆ ಯಾರು ಹೊರಗೆ ಹೋಗಿ ಕೆಲಸ ಮಾಡ್ತಾರೆ, ಯಾರು ಉಷ್ಣ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಾರೆ, ಯಾರು ನೀರಿನ ಪ್ರಮಾಣ ಸೇವಿಸುವಂತ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ ಅಂತವರಲ್ಲಿ ಹೆಚ್ಚಾಗಿ ನಾವು ಗಂಡಸರಲ್ಲಿ ನೋಡ್ತೀವಿ. ಇನ್ನು ಹೆಣ್ಮಕ್ಳಿಗೂ ಕೂಡ ನಾವು ಕಂಡು ಬರ್ತೇವೆ. ಯಾರಿಗೆ ಹೆಚ್ಚು ಕಂಡು ಬರ್ತಾವ ಅಂತಂದ್ರೆ ಅವರಿಗೆ ಹೆಚ್ಚಾಗಿ ಮೂತ್ರದ ಸೋಂಕುಗಳು ಯಾರಿಗಿರ್ತವೆ, ಎಸ್ಪೆಷಲಿ ನಾವು ಏನಂತಂದ್ರೆ ಈಗ ಯಾರು ಈ ಪ್ರೆಗ್ನೆನ್ಸಿಯಲ್ಲಿ ಆ ಮತ್ತು ಡೆಲಿವರಿ ಆಗುವಾಗ ಆ ಮತ್ತು ಅನೇಕ ತರ ನಮ್ಮ ವಿವಿಧ ಖನಿಜಾಂಶಗಳು ನಮ್ಮ ಹೇರಳ ಹೆಚ್ಚು ಕಡಿಮೆ ಆಗಿ ಆ ಒಂದು ಸ್ಟೋನ್ಗಳು ಫಾರ್ಮೇಶನ್ ಆಗ್ತಾ ಆಗುವುದನ್ನು ನಾವು ಕಂಡು ಬರ್ತೀವಿ. ಸೊ ಅವರಲ್ಲಿ ಕೂಡ ಮೂತ್ರದ ಸೋಂಕು ಜೊತೆಗೆ ಈ ಕೆಲವೊಂದು ಸ್ಟೋನ್ಸ್ಗಳು ಫಾಸ್ಫೇಟ್ ಸ್ಟೋನ್ಗಳು ನಾವು ಹೇಳ್ತೀವಿ, ಕೆಲವೊಮ್ಮೆ ಮಿಕ್ಸ್ ಸ್ಟೋನ್ ಅಂತ ನಾವು ಹೇಳ್ತೀವಿ. ಅವರಲ್ಲಿ ಕೂಡ ನಾವು ಈ ಹೆಂಗಸರಲ್ಲಿ ನಾವು ಕಂಡು ಬರ್ತೇವೆ.
ಹ್ಮ್ ಓಕೆ ಸರ್, ಈಗ ಜನರಲ್ಲಿ ಅನೇಕ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ ಸರ್. ಅಂದ್ರೆ ಟೊಮೆಟೊ ಹಣ್ಣು ತಿಂದ್ರೆ ಅಥವಾ ಬದ್ನೆ ಹಣ್ಣು ಬದ್ನೆಕಾಯಿ ತಿಂದ್ರೆ ನಮ್ಗೆ ಕಿಡ್ನಿ ಸ್ಟೋನ್ ಆಗುತ್ತೆ ಅಂತ, ಇದು ನಿಜಾನ ಸರ್?
ಹೌದು, ನಾವು ಈಗ ಯಾವ ಒಂದು ವ್ಯಕ್ತಿ ಮೂತ್ರಪಿಂಡದ ಹರಳುಗಳನ್ನ ಸಫರ್ ಸಫರ್ ಮಾಡ್ತಿರ್ತಾರೆ ಅಂತವರಿಗೆ ನಾವು ಆಹಾರ ಪದ್ಧತಿಗಳನ್ನ ನಾವು ಹೇಳ್ಕೊಡ್ತೀವಿ. ಈ ತರ ಆಹಾರ ಪದ್ಧತಿಗಳು ನೀವು ತಿನ್ನಬಾರ್ದು ಅಂತ ಹೇಳಿ. ನಾವು ಕಿಡ್ನಿ ಅಂದ ಕೂಡಲೇ ತಮ್ಗೆಲ್ಲ ಗೊತ್ತಿರುತ್ತೆ, ಆ ಈ ತರ ಆ, ದೇಹದ ಮುಂಭಾಗದ ಹಿಂಭಾಗದಲ್ಲಿ ಎರಡು ಕಡೆ ಕಿಡ್ನಿಗಳಾಗಿರ್ತವೆ.
ಹ್ಮ್. ಹ್ಮ್.
ಕಿಡ್ನಿಯಿಂದ ಈ ನಾಳಗಳು ಬರ್ತಾವ, ಅದು ಕಿಡ್ನಿ ನಾಳಗಳು, ಯುರೇಟರ್ ಅಂತ ನಾವು ಹೇಳ್ತೀವಿ.
ಹ್ಮ್.
ಯುರೇಟರ್ ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಸೆಂಟಿಮೀಟರ್, ಇಪ್ಪತ್ತೈದು ಸೆಂಟಿಮೀಟರ್.
ಹ್ಮ್.
ಮತ್ತೆ ಮೂತ್ರದ ಕೋಶ ಅಂದ್ರೆ ಮೂತ್ರ ಹೊರಗೆ ಹಾಕಲ್ಪಟ್ಟದ್ದು. ಇದು ಹಿಂದ್ಗಡೆ ಭಾಗ, ಇದು ಮುಂದ್ಗಡೆ ಭಾಗ. ಸೊ ಹೆಚ್ಚಾಗಿ ಕಿಡ್ನಿ ಸ್ಟೋನ್ಗಳು ಇರ್ತಕ್ಕಂಥವ್ರು ವಿಪರೀತ ಹೊಟ್ಟೆ ನೋವಿನಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ವಿಪರೀತ ಹೊಟ್ಟೆ ನೋವು, ಕೆಲವೊಂದ್ಸಲ ಹೊಟ್ಟೆ ನೋವು ಬರ್ತಾರೆ, ಕೆಲವೊಂದ್ಸಲ ವಾಮಿಟಿಂಗ್ ವಾಂತಿ ಅಂತ ಬರ್ತಾರೆ. ಕೆಲವೊಬ್ರು ವಿಪರೀತ ನೋವು ಅಂದ್ರೆ ಇವನ್ ಇಂಜೆಕ್ಷನ್ ಕೊಟ್ಟರು ಕೂಡ ಆ ಕಿಬ್ಬೋಡೆ ಆ ಒಂದು ಭಾಗದಲ್ಲಿ, ಅಂದ್ರೆ ಈ ಹೊಟ್ಟೆಯ ಕೆಳಗಡೆ ಭಾಗ, ಹೊಟ್ಟೆಯ ಹಿಂದ್ಗಡೆ ಭಾಗ, ಅದು ಕಿಡ್ನಿ ಜಾಗ.
ಹ್ಮ್.
ಸೊ ಆ ತರ ಒಂದು ನೋವಿನಿಂದ ಜನ ಬರ್ತಾರೆ. ಅಂತವರಿಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಸೋನೋಗ್ರಫಿ ಮಾಡೋದ್ರ ಮುಖಾಂತರ ಕಿಡ್ನಿ ಸ್ಟೋನ್ ಇದೆ ಅಂತ ನಾವು ಹೇಳಿ ಅವರಿಗೆ ನಾವು ಸೂಕ್ತವಾದ ಸಲಹೆಗಳನ್ನ ನಾವು ಹೇಳ್ಕೊಡ್ತೀವಿ.
ಹ್ಮ್.
ಸೂಕ್ತ ಸಲಹೆ ಅಂದ್ರೆ ಏನು, ಅವರಿಗೆ ಆಹಾರ ಪದ್ಧತಿಯನ್ನು ಹೇಗೆ ತಾವು ಅಳವಡಿಸ್ಕೋಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಆಹಾರ ಪದ್ಧತಿ ಅಂದಾಕ್ಷಣ ನಾವು ಅವರಿಗೆ ಆ, ಕೆಲವೊಂದು ಚೀಟಿಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ.
ಹಾ.
ಅವರಿಗೆ ಈ ತರ ಆಹಾರ ಪದ್ಧತಿಗಳು ಅವರು ಸೇವಿಸಬಾರದು.
ಹಾ ಹಾ
ಸೇವಿಸಬಾರದು ಅಂದ್ರೆ ಏನು, ಟೊಮ್ಯಾಟೊ ಸೇವಿಸಬಾರದು, ಪಾಲಕ್ ಸೇವಿಸಬಾರದು, ದ್ರಾಕ್ಷಿ ಸೇವಿಸಬಾರದು, ಅದೇ ತರನಾಗಿ ಚಿಕ್ಕು ಸೇವಿಸಬಾರದು, ಸೌತೆಕಾಯಿ ಸೇವಿಸಬಾರದು, ಕುಂಬಳಕಾಯಿ, ಬದನೆಕಾಯಿ ಮತ್ತು ಬೆಳ್ಳುಳ್ಳಿ ಈ ತರ ಮತ್ತು ನಾನ್ ವೆಜಿಟೇರಿಯನ್ ಎಲ್ಲ ಫುಡ್ಗಳನ್ನ ಮಾಂಸ ಮಾಂಸಾಹಾರಿಯನ್ನ ಆಹಾರ ಪದ್ಧತಿಯನ್ನ ಅವರು ಆದಷ್ಟು ಕಡಿಮೆ ಮಾಡ್ಬೇಕು.
ಹ್ಮ್. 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 ಸಂಪೂರ್ಣವಾಗಿ ಬಿಟ್ರೆ ಒಳ್ಳೇದಾ ಅಥವಾ ಹೇಗೆ ಸರ್? ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ತಗೋ-
ಅಂದ್ರೆ ಯಾರು ಪದೇ- ಯಾರು ಅವರ ಆಹಾರ ಪದ್ಧತಿಯಲ್ಲಿ ಪದೇ ಪದೇ ಅದೇ ಮಾಂಸಾಹಾರಿಯನ್ನ ತಿನ್ನೋದಾದ್ರೆ, ಇವತ್ತು ವಾರಗಟ್ಲೆ ತಿಂಗಳಗಟ್ಲೆ ಅದೇ ಮಾಂಸಾಹಾರಿಯನ್ನು ತಿನ್ನುವುದಾದ್ರೆ ಅವರಿಗೆ ಕಿಡ್ನಿ ಸ್ಟೋನ್ಗಳು ಆಗುವುದು ಹೆಚ್ಚಾಗಿ ಕಂಡು ಬರ್ತದೆ. ಸೊ ಅದಕ್ಕೆ ಮಿಕ್ಸ್ ಡಯಟ್ ಅದು ಎರಡೂ ಆಗಿರ್ಬೇಕು. ಇವತ್ತು ವೆಜ್- ಆ, ಸಮ ಪ್ರಮಾಣದಲ್ಲಿ ಅವರು ವೆಜಿಟೇರಿಯನ್ ಮತ್ತು ನಾನ್ ವೆಜಿಟೇರಿಯನ್ ಫುಡ್ಗಳು ತಿನ್ಬೇಕಂತ ಹೇಳ್ತೀವಿ.
ಸಮ ಪ್ರಮಾಣದಲ್ಲಿ. ಓಕೆ ಸರ್, ಈಗ ಸಾಕಷ್ಟು ಜನರಿಗೆ ಕಿಡ್ನಿ ಸ್ಟೋನ್ ಆಗಿರುತ್ತೆ ಸರ್. ಪ್ರೈಮರಿ ಸ್ಟೇಜ್ ಅಲ್ಲಿ ಇರುವಾಗ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಮ್ಗೆ ಕಿಡ್ನಿ ಸ್ಟೋನ್ ಆಗಿದೆ ಅಂತ, ಸುಮ್ನೆ ನೋವು ಪಡ್ತಿರ್ತಾರೆ. ಆ ಯಾವ ತರ ಲಕ್ಷಣಗಳು ಇರುತ್ತೆ ಅಂತ ಹೇಳ್ಬೋದಾ ಸರ್? ಅದನ್ನ ಯಾವ ರೀತಿ ನಾವು ಕಂಡ್ಕೋಬಹುದು ನಮ್ ಕಿಡ್ನಿ ಸ್ಟೋನ್ ಆಗಿದೆ ಅಂತ?
ಕಿಡ್ನಿ ಸ್ಟೋನ್ ಆಗಿರತಕ್ಕಂಥ ವ್ಯಕ್ತಿ ಯಾವುದೇ ಒಂದು ಸುಮಾರು ಅರವತ್ತು ಪರ್ಸೆಂಟ್ ಹೊಟ್ಟೆ ನೋವಿನಿಂದ ಯಾವುದೇ ವ್ಯಕ್ತಿ ಬಳಲ್ತಾ ಇದ್ರೆ ಅದು ಕಿಡ್ನಿ ಸ್ಟೋನ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಕಿಡ್ನಿ ಸ್ಟೋನ್ ಆದ ವ್ಯಕ್ತಿ ಯಾವ ತರ ಅಂತಂದ್ರೆ ಒಂದು ಬೆ- ಆ, ದೇಹದ ಬಲಗಡೆ ಅಥವಾ ಎಡಗಡೆ ಕಿಬ್ಬು ಹೊಟ್ಟೆ ಅಂತ ನಾವು ಹೇಳ್ತೀವಿ. ಕಿಬ್ಬು ಹೊಟ್ಟೆ ಅಂದ್ರೆ ಹೊಟ್ಟೆಯ ಹಿಂದಿನ ಭಾಗ.
ಹ್ಮ್.
ಹೊಟ್ಟೆಯ ಹಿಂದಿನ ಭಾಗದಿಂದ ನೋವು ಸ್ಟಾರ್ಟ್ ಆಗಿ ನೋವು ಕೆಲವೊಂದ್ಸಲ ಹೊಂಕಳ ಹತ್ತಿರ ಬರುತ್ತೆ, ಕೆಲವೊಂದ್ಸಲ ಆಮ್, ಕೆಳಭಾಗ ಕೂಡ, ಜನಾಂಗದ ಭಾಗ ಕೂಡ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹ್ಮ್
ಹೊಟ್ಟೆ ನೋವು ಹೆಚ್ಚಾಗಿ ವಿಪರೀತ ಹೊಟ್ಟೆ ನೋವು ಅಂದ್ರೆ ಕೆಲವೊಮ್ಮೆ ಏನೋ ಸೀರಿಯಸ್ ಆಗಿರುತ್ತೆ, ಕೆಲವೊಮ್ಮೆ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ನಮ್ಮಲ್ಲಿ ಬರ್ತಾರೆ ಎಮರ್ಜೆನ್ಸಿ ಆಗಿ, ಏನು ಹೊಟ್ಟೆ ನೋವು ಸೀರಿಯಸ್ ಆಗಿ ಅದ್ರ ಜೊತೆ ಜೊತೆಗೆ ವಾ- ವಾಂತಿ ಆಗಿ ನಮಗೆ ಬರ್ತಾರೆ, ಹೆಚ್ಚಾಗಿ ವಿಪರೀತ ವಾಂತಿ.
ಹ್ಮ್. ಹ್ಮ್.
ಅದ್ರ ಜೊತೆ ಜೊತೆಗೆ ಕೆಲವೊಂದ್ಸಲ ಮೂತ್ರದ ಉರಿ, ಮೂತ್ರದಲ್ಲಿ ರಕ್ತ ಹೋಗುವುದು, ಮೂತ್ರ ಆಗದೇ ಇರುವುದು, ಇವೆಲ್ಲವೂ ಕೂಡ ಕಿಡ್ನಿಯ ಲಕ್ಷಣಗಳು ನಾವು ಹೇಳ್ತೀವಿ.
ಹ್ಮ್. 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 ಓಕೆ.
ಕೆಲವೊಂದು ಸಲ ಏನಾಗಿರ್ತದೆ ಅಂದ್ರೆ ಎಷ್ಟೋ ಜನ ಆರಾಮಾಗಿರ್ತಾರೆ, ಅವ್ರಿಗೆ ಏನೋ ಯಾವುದೇ ಒಂದು ಲಕ್ಷಣಗಳು ಇಲ್ಲದೆ ಅವರಿಗೆ ಮೂತ್ರದ ಕಿಡ್ನಿ ಹರಳುಗಳನ್ನ ನಾವು ಕಂಡು ಬರ್ತೀವಿ. ಅವಕ್ಕೆ ನಾವು ಸೈಲೆಂಟ್ ಕಿಡ್ನಿ ಸ್ಟೋನ್ ಅಂತೀವಿ. ಸೈಲೆಂಟ್ ಅಂದ್ರೆ ಕಿಡ್ನಿಯ ಅನೇಕ ಭಾಗಗಳಲ್ಲಿ, ಇವತ್ತು ನಾ ಈಗಾಗಲೇ ಹೇಳಿದೆ, ಕಿಡ್ನಿ ಅನೇಕ ಅಂದ್ರೆ ಕಿಡ್ನಿಯ ಕಿಡ್ನಿಯಲ್ಲಿ ಅನೇಕ ಭಾಗಗಳಿರ್ತವೆ.
ಹಾ,
ಅಲ್ಲಿ ಕೂಡ ಸ್ಟೋನ್ಗಳು ಕ್ರಮೇಣ ಯಾವುದೇ ಲಕ್ಷಣ ಇಲ್ಲಾರ್ದೆ ಅದು ಸೈಲೆಂಟ್ ಕಿಡ್ನಿ ಸ್ಟೋನ್ ಅಥವಾ ಸ್ಟ್ಯಾಗಾನ್ ಸ್ಟೋನ್ ಅಂತ ನಾವು ಹೇಳ್ತೀವಿ. ಅವು ಕೂಡ ನಾವು ಅನೇಕ ಬಾರಿ ನಾವು ನೋಡ್ ಬರ್ತೀವಿ. ಅವರಿಗೆ ನಾವು ನಾವು ಪೇಶ- ರೋಗಿಗಳಿಗೆ ನಾವು ತಿಳಿಸಿ ಹೇಳಿ ಸೋನೋಗ್ರಫಿ ಮಾಡೋದ್ರ ಮುಖಾಂತರ ಮತ್ತು ಕಿಡ್ನಿಯ ಫಂಕ್ಷನ್ಗಳನ್ನು ನೋಡೋದ್ರ ಮುಖಾಂತರ ಅದ್ರ
ಹ್ಮ್. ಸರ್, ಎಷ್ಟೋ ಜನ ಹೇಳ್ತಾರೆ ಸರ್, ಈಗ ಔಷಧಿಯನ್ನ ತಗೊಳ್ಳೋ ಮೂಲಕ ಕಿಡ್ನಿ ಸ್ಟೋನ್ ಅನ್ನ ನಾವು ಆ, ಕರಗಿಸಬಹುದು ಹೊಟ್ಟೆಯಲ್ಲಿ ಅಂತ. ಅದು ಯಾವ ರೀತಿ ಸರ್? ಅದನ್ನ ಕರಗಿಸಬಹುದಾ ಅಂತ? ಆ, ಅಂದ್ರೆ ಕೇವಲ ಔಷಧಿಯನ್ನ ನುಂಗಿದ್ರೆ ಮಾತ್ರ ಕಿಡ್ನಿ ಸ್ಟೋನ್ ಮಾಯವಾಗುತ್ತೆ ಅಂತ ಹೇಳ್ತಾರೆ, ನಿಜ?
ಔಷಧಿ ಅಂದ್ರೆ ಈಗ ನಾವು ಕಿಡ್ನಿಯ ಸ್ಟೋನ್ಗೆ ಕಿಡ್ನಿಯ ಸ್ಟೋನ್ಗೆ ಎರಡು ವಿಧ ಅಂತ ಹೇಳ್ತೀವಿ.
ಮಾತ್ರೆಗಳು. ಹಾ ಸರ್.
ಒಂದು, ಯಾವುದೇ ಒಂದು ವ್ಯಕ್ತಿಯ ಕಿಡ್ನಿಯ ಸ್ಟೋನ್ಗಳನ್ನ ಯಾವ ಒಂದು ನಾವು ನಿಗದಿತ ಮಾಡ್ತೀವಿ ಅಂದ್ರೆ ಕಿಡ್ನಿ ಸೈಜ್ ಎಷ್ಟು ಸೈಜ್ ಇದೆ, ಎಷ್ಟು ಎಂ ಎಂ ಇದೆ.
ಹ್ಮ್. ಹ್ಮ್. ಹ್ಮ್.
ಸಪೋಸ್ ಆರ್ ಎಂ ಎಂ ಕಿಂತ ಒಳಗಡೆ ಇತ್ತಂದ್ರೆ, ಸಣ್ಣದಾಗಿತ್ತಂದ್ರೆ ಆರ್ ಎಂ ಎಂ, ಅದು ಹೆಚ್ಚಾಗಿ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅನೇಕ ತರ ಔಷಧಗಳು ನಮ್ಮಲ್ಲಿ ಅವೈಲೇಬಲ್ ಆಗೋದು ಕೊಡ್ತೀವಿ.
ಹ್ಮ್.
ಕೆಲವೊಂದು ನಾವು ಸೋನಾಗ ಸಿಟಿ ಸ್ಕ್ಯಾನ್ ಮಾಡ್ತೀವಿ. ನಾವು ಸಿಟಿ ಸ್ಕ್ಯಾನ್ ಮಾಡಿದ ನಂತರ ಹೌನ್ಸ್ಫೀಲ್ಡ್ ಯೂನಿಟ್ ಎಚ್ ಯು ಅಂತ ಹೇಳ್ತೀವಿ.
ಹ್ಮ್.
ತೌಸಂಡ್ ಕಿಂತ ಒಳಗಡೆ ಇತ್ತಂದ್ರೆ ಎಚ್ ಯು, ಅದು ಸಾಫ್ಟ್ ಸ್ಟೋನ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ತೌಸಂಡ್ ಕಿಂತ ಮೇಲೆ ಇತ್ತಂದ್ರೆ ಹಾರ್ಡ್ ಸ್ಟೋನ್.
ಹ್ಮ್.
ಹಾರ್ಡ್ ಸ್ಟೋನ್ ಅಂದ್ರೆ ಹೆಚ್ಚಾಗಿ ಯಾವುದೇ ಒಂದು ಚಿಕಿತ್ಸೆಯಿಂದ ಇದಾಗೋದಿಲ್ಲ. ಆ ತರ ಕರಗದ ಕರಗದೆ ಇರತಕ್ಕಂತ ಹರಳುಗಳು ತೌಸಂಡ್ ಎಚ್ ಯು ಕಿಂತ ಮೇಲ್ಗಡೆ, ಇದು ಸಿಟಿ ಸ್ಕ್ಯಾನ್ ಮುಖಾಂತರ ಗೊತ್ತಾಗುತ್ತೆ.
ಹ್ಮ್.
ಅದೇ ತರನಾಗಿ ಕಿಡ್ನಿ ಯಾವ ಭಾಗದಲ್ಲಿ ಈ ಹರಳುಗಳು ಇರ್ತವೆ, ಕಿಡ್ನಿಯ ಮೇಲ್ಭಾಗದಲ್ಲಿ, ಕಿಡ್ನಿಯ ನಾಳದಲ್ಲಿ, ಮೂತ್ರದ ಕೋಶದಲ್ಲಿ, ಯಾವ ಭಾಗದಲ್ಲಿ ಕಿಡ್ನಿ ಸ್ಟೋನ್ ಇರ್ತವೆ ಅಂತ ನಾವು ನಾವು ಸೋನೋಗ್ರಫಿ ಮುಖಾಂತರ, ಸಿಟಿ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಾವು ಗುರುತಾಗುತ್ತೆ.
ಹ್ಮ್ ಹ್ಮ್
ಅದೇ ತರನಾಗಿ ಯಾವ್ದನ್ನ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಯಾವ ವ್ಯಕ್ತಿಯಲ್ಲಿ ಕಿಡ್ನಿಯ ಕೆಳಗಡೆ ಭಾಗ ಹರಳುಗಳು ಇರ್ತವೆ, ಯಾವ ವ್ಯಕ್ತಿಯಲ್ಲಿ ಆಮ್, ಸಣ್ಣದಾಗಿರ್ತಕ್ಕಂಥ ಹರಳುಗಳು ಅಂದ್ರೆ ಆರ್ ಎಂ ಎಂ ಕಿಂತ ಒಳಗಡೆ ಇರ್ತಕ್ಕಂಥ ಹರಳುಗಳು, ಯಾವ ವ್ಯಕ್ತಿಯಲ್ಲಿ ಅತಿ ಸಾಫ್ಟ್ ಸ್ಟೋನ್ ಅಂದ್ರೆ thousand M U H U ಕಿಂತ ಕಡಿಮೆ ಇರ್ತಕ್ಕಂಥ ಹರಳುಗಳನ್ನ ನಾವು ಸಾಫ್ಟ್ ಸ್ಟೋನ್ ಅಂತೀವಿ.
ಹ್ಮ್. ಹ್ಮ್.
ಅಂತವ್ರಿಗೆ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಿ. ಮೆಡಿಕಲ್ ಟ್ರೀಟ್ಮೆಂಟ್ ಅಂದ್ರೆ ಏನು? ಒಂದು, ಹೆಚ್ಚಾಗಿ ನೀರನ್ನ ಸೇವಿಸುವುದು.
ಹ್ಮ್.
ಸೆಕೆಂಡ್ ಏನಂತಂದ್ರೆ ನಾವು ಅಲ್ಕಲೈಸರ್, ನಾವು ಪೊಟ್ಯಾಷಿಯಂ ಅಲ್ಕಲೈಸರ್ ಅಂತ ನಾವು ಕೊಡ್ತೀವಿ. ಪೊಟ್ಯಾಷಿಯಂ ಸಿಟ್ರೇಟ್.
ಹ್ಮ್ ಹ್ಮ್.
ಸಿಟ್ರೇಟ್ ಅಂದ್ರೆ ಅದು ಆಮ್ಲ, ಆಮ್ಲವಾಗಿರ್ತಕ್ಕಂಥ ಪೊಟ್ಯಾಷಿಯಂ ಸಿಟ್ರೇಟ್ ಇರ್ತಕ್ಕಂಥ ನಾವು ಔಷಧಿಗಳನ್ನ ಕೊಡುವ ಮುಖಾಂತರ ಅವರ ಯುರಿನ ಅಲ್ಕಲೈನ್ ಮೀಡಿಯಂ ಅಂತ ಮಾಡ್ತೀವಿ.
ಸರ್, ನೀವು ಸಿಟ್ರೇಟ್ ಅಂದ ತಕ್ಷಣ ನಂಗೆ ನೆನಪಾಯ್ತು. ಈಗ ನಿಂಬೆ ಹಣ್ಣಲ್ಲಿ ಅಥವಾ ಟೊಮೆಟೊ ಹಣ್ಣಲ್ಲಿ ಸಿಟ್ರೇಟ್ ಅಂಶ ಇರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಅದನ್ನ ಸೇವನೆ ಮಾಡ್ಬ ಮಾಡಿದ್ರೆ ಯಾವ ತರ ಇದಾಗುತ್ತೆ ಸರ್?
ಹೌದು ಮೇಡಮ್. ಈಗ ಹೆಚ್ಚಾಗಿ ನಾವು ಯಾವುದೇ ಒಂದು ವ್ಯಕ್ತಿಗೆ ನಾವು ಏನ್ ಹೇಳ್ತೀವಿ, ಆಹಾರ ಪದ್ಧತಿಯಲ್ಲಿ ಸಿಟ್ರೇಟ್ ಅಂದ್ರೆ ಈಗ ನಾವು ನಿಂಬೆ ಹಣ್ಣಿನ ತಗೋಬೇಕು. ನಿಂಬೆ ಹಣ್ಣನ್ನ ವಾಟರ್ ಅಲ್ಲಿ ಹಾಕೊಂಡು ಅವ್ರು ಜಾಸ್ತಿ ಕುಡಿಬೇಕಂತ ನಾವು ಹೇಳ್ತೀವಿ.
ಓಕೆ ಸರ್.
ಪ್ರತಿದಿನ ಅವರು ಹನ್ನೆರಡರಿಂದ ಹದಿಮೂರು ಗ್ಲಾಸ್ ವಾಟರ್ ನ ಸೇವಿಸಲಿಕ್ಕೆ ನಾವು ಹೇಳ್ತೀವಿ ಯಾವುದೇ ಒಂದು ವ್ಯಕ್ತಿಗೆ.
ಹ್ಮ್.
ಇನ್ನ ಟೊಮ್ಯಾಟೊ ಅಂತಂದ್ರೆ ಹೆಚ್ಚಾಗಿ ಟೊಮ್ಯಾಟೊದಲ್ಲಿ ಆಕ್ಸಲೇಟ್ ಸಬ್ಸ್ಟೆನ್ಸ್ ಗಳಿರ್ತವೆ.
ಹ್ಮ್.
ಟೊಮ್ಯಾಟೊ ಮತ್ತು ಪೈನಾಪಲ್ ಮತ್ತು ಅದ್ರ ಜೊತೆಗೆ ಕೆಲವೊಂದು ವೆಜಿಟೇಬಲ್ಸ್ ಕೂಡ ಫುಡ್ ಕೂಡ ಅವು ಕೂಡ ನಾವು ಬೇಡ ಅಂತ ಹೇಳ್ತೀವಿ.
ಹ್ಮ್. Okay sir, ಸರ್, ಅವಾಗ್ಲೇ ಹೇಳಿದ್ರಿ ಸರ್, ಈಗ ಸಿಕ್ಸ್ ಎಂ ಎಂ ಇದ್ರೆ ನೀವು ಅದ್ರ ಮೇಲ್ಗಡೆ ಇದ್ರೆ ಟ್ರೀಟ್ಮೆಂಟ್ ನೀಡ್ತೀರಾ ಅಂತ. ನಿಮ್ಮ ಹಾಸ್ಪಿಟಲ್ ಅಲ್ಲಿ ಯಾವ ತರ ನೀವು ಅದಕ್ಕೆ ಸೊಲ್ಯೂಷನ್ ಕೊಡ್ತೀರಾ ಸರ್?
ಯಾವುದೇ ವ್ಯಕ್ತಿ ಆ, ವಿಪರೀತ ನೋವು ಮತ್ತು ವಾಂತಿಯಿಂದ ಬಂದ್ರೆ ಅವರಿಗೆ ಸೋನೋಗ್ರಫಿಯನ್ನು ನಾವು ಮೊಟ್ಟ ಮೊದಲೇ ಮಾಡಿಸ್ತೀವಿ. ಸೋನೋಗ್ರಫಿ ಮಾಡಿಸಿ ಅಲ್ಲಿ ಯಾವ್ದು ಸೈಜ್, ಕಿಡ್ನಿಯ ಯಾವ ಭಾಗದಲ್ಲಿ ಹರಳುಗಳಿದಾವೆ, ಕಿಡ್ನಿಯ ಮೇಲ್ಭಾಗದಲ್ಲಿ.
ಹ್ಮ್. ಹ್ಮ್.
ಈಗ ನಾವು ಹೇಳ್ತೀವಿ, ಇದು ಕಿಡ್ನಿ ಮೇಲ್ಭಾಗ.
ಹ್ಮ್.
ಸೊ ಕಿಡ್ನಿಯ ಒಳಗಡೆ ಕ್ಯಾಲಿಕ್ಸ್ ಗಳು ಇರ್ತವೆ.
ಹ್ಮ್.
ಸೊ ಕ್ಯಾಲಿಕ್ಸ್ ಅಲ್ಲಿ ಸ್ಟೋನ್ ಇದೆಯಾ?
ಹ್ಮ್.
ಪೆಲ್ವಿಕ್ ಕ್ಯಾಲಿಸಿ ಸಿಸ್ಟಮ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಪೆಲ್ವಿಸ್ ಅಲ್ಲಿ ಸ್ಟೋನ್ ಇದೆಯಾ?
ಹ್ಮ್.
ಅಥವಾ ಯುರೇಟರ್, ಇದು ಯುರೇಟರ್, ಕಿಡ್ನಿಯ ನಾಳಗಳು.
ಹ್ಮ್.
ಅದು ಯಾವ ಭಾಗದಲ್ಲಿ, ಅಪ್ಪರ್ ಯುರೇಟರ್, ಮಿಡ್ ಯುರೇಟರ್ ಮತ್ತು ಲೋಯರ್ ಯುರೇಟರ್, ಯಾವ ಭಾಗದಲ್ಲಿ ಮೂತ್ರದಲ್ಲಿ ಇರ್ತಕ್ಕಂಥ ಸ್ಟೋನ್ಗಳು ನಾವು ಕಂಡು ಬರ್ತದೆ, ನಾವು ಸೋನೋಗ್ರಫಿ ಮುಖಾಂತರ ಮಾಡಿಸ್ತೀವಿ.
ಹ್ಮ್. ಹ್ಮ್.
ಕೆಲವೊಂದ್ಸಲ ಈ ಗ್ಯಾಸಸ್ ಡಿಸ್ಟೆನ್ಷನ್ ಅಂತ ನಾವು ಹೇಳ್ತೀವಿ, Gastric problems.
ಹ್ಮ್. ಹ್ಮ್.
So ಅಂತವ್ರಿಗೂ ಕೂಡ ಬಾವೆಲ್ ಗ್ಯಾಸ್ಗಳಿಂದ ಸ್ಟೋನ್ಗಳು ಕಂಡು ಬರೋದಿಲ್ಲ. ಅಂತವ್ರು ನಾವು ಸಿಟಿ ಸ್ಕ್ಯಾನ್ ಮಾಡೋದ್ ಮುಖಾಂತರ, ಸಿಟಿ ಸ್ಕ್ಯಾನ್ ಮಾಡಿ ಯಾವ ತರದ ಸ್ಟೋನ್ಗಳು, ಎಷ್ಟು ಸೈಜ್ಗಳಿದಾವೆ, ಎಷ್ಟು ಹೌನ್ಸ್ಫುಲ್ ಯೂನಿಟ್ ಇದಾವೆ, ಸೊ ಅದನ್ನ ನಾವು ಎಕ್ಸಾಮಿನೇಷನ್ ಮಾಡಿ ನಾವು ಪೇಷಂಟ್ಗೆ ಟ್ರೀಟ್ಮೆಂಟ್ ಹೇಳ್ತೀವಿ.
ಹ್ಮ್. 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 ಹ್ಮ್.
ಯಾವ ವ್ಯಕ್ತಿಯಲ್ಲಿ ಸ್ಟೋನ್ಗಳು ಆರ್ ಎಂ ಎಂ ಗಿಂತ ಮೇಲ್ಗಡೆ ಇತ್ತಂದ್ರೆ ನಾವು ಅವರಿಗೆ ಯುರೋಟೋಸ್ಕೋಪಿಕ್ ಲಿಥೋಟ್ರಿಪ್ಸಿ ಅಂತ ನಾವು ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನಮ್ಮಲ್ಲಿ ಮ- ಮೂತ್ರನಾಳದ ಮುಖಾಂತರ ಸಣ್ಣದಾಗಿ ಮೂತ್ರದ ಮುಖಾಂತರ ಹಾಕುವಂತ ಸರಳವಾದ ಎಂಡೋಸ್ಕೋಪ್, ಅದಕ್ಕೆ ಯುರೋಟೋಸ್ಕೋಪ್ ಅಂತ ನಾವು ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆರ್ ಎಂ ಎಂ ಸೈಜ್ ಇರ್ತಕ್ಕಂತ ನಮ್ಮಲ್ಲಿ ಯುರೋಟೋಸ್ಕೋಪ್ ನಮ್ಮಲ್ಲಿ ಇದಾವೆ.
ಹ್ಮ್.
ಈಗ ಹೊಸದಾಗಿ ಫ್ಲೆಕ್ಸಿಬಲ್ ಯುರೋಟೋಸ್ಕೋಪ್ ಕೂಡ ನಾವು ಈಗ ಹೊಸದಾಗಿ ನಾವು ತೆಗೆದುಕೊಂಡಿದೀವಿ.
ಹ್ಮ್. ಹ್ಮ್.
ಅದ್ರ ಮುಖಾಂತರ ಕಿಡ್ನಿಯ ಅಪ್ಪರ್ ಪಾರ್ಟ್ ಮುಖಾಂತರ ಅಲ್ಲಿಯವರೆಗೆ ನಾವು ಸ್ಟೋನ್ಗಳನ್ನ ಕಂಡು ಹಿಡಿದು ಅಲ್ಲಿ ನಾವು ಲಿಥೋಟ್ರಿಪ್ಸಿ ಮಾಡ್ತೀವಿ.
ಹ್ಮ್. ಹ್ಮ್.
ಮತ್ತು ವಿಶೇಷವಾಗಿ ನಮ್ಮ ಲೇಸರ್ ಇರೋದ್ರಿಂದ ಸಣ್ಣದಾಗಿರ್ತಕ್ಕಂಥ ಈವನ್ ಏಳು ಎಂ ಎಂ, ಎಂಟು ಎಂ ಎಂ ಇರ್ತಕ್ಕಂಥ ಸ್ಟೋನ್ಗಳನ್ನು, ಕಿಡ್ನಿಯಲ್ಲಿ ಇರ್ತಕ್ಕಂಥ ಸ್ಟೋನ್ಗಳು ನಾವು ತೆಗಿಲಿಕ್ಕೆ ಸಾಧ್ಯವಾಗಿದೆ, ಶಕ್ಯವಾಗಿದೆ ಅಂತ ನಾವು ಹೇಳ್ತೀವಿ.
ಹ್ಮ್. ಹ್ಮ್.
ಮೊಟ್ಟ ಮೊದಲು ಈ ತರ ಸೌಲಭ್ಯಗಳು ನಮಗೆ ಇರ್ಲಿಲ್ಲ.
ಹಾ, ಹಾ, ಹೌದು.
ಏಳು ಎಂ ಎಂ, ಎಂಟು ಎಂ ಎಂ, ಒಂಬತ್ತು ಎಂ ಎಂ ಸ್ಟೋನ್ಗಳು ಕಿಡ್ನಿಯಲ್ಲಿ ಇತ್ತಂದ್ರೆ ನಾವು ಅವರಿಗೆ ಜಸ್ಟ್ ಫ್ಲಶ್ ಥೆರಪಿ ಅಂತ ನಾವು ಹೇಳ್ತೀವಿ, ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತಿದ್ವಿ.
ಹ್ಮ್.
ಆದ್ರೆ ವಿಪರೀತ ನೋವಿನಿಂದ ಈ ಕಡೆ ಆಪರೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ, ಈ ಕಡೆ ಅವರು ತಾವು ಕೂಡ ಹೋಗ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಆ, ನಾವು ನಡೆಸ್ತಾ ಇದ್ವಿ.
ಹ್ಮ್.
ಈಗ ಲೇಸರ್ ಬಂದಿರೋದ್ರಿಂದ ನಾವು ಅತಿ ಸರಳವಾಗಿ ಮೂತ್ರದ ಮುಖಾಂತರ ನಾವು ಸ್ಕೋಪ್ ಗಳನ್ನ ಹಾಕೋದ್ರ ಮುಖಾಂತರ ಈ ಕಿಡ್ನಿಯಲ್ಲಿ ಇರ್ತಕ್ಕಂಥ, ಕ್ಯಾಲಿಕ್ಸ್ ಅಲ್ಲಿ ಇರ್ತಕ್ಕಂಥ ಸ್ಟೋನ್ಗಳನ್ನು ಕೂಡ ನಾವು ಪೌಡರ್ ನ ಮಾಡ್ಲಿಕ್ಕೆ ಶಕ್ಯ ಅದ.
ಹ್ಮ್. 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 ಹ್ಮ್.
ಸೊ ವಿಶೇಷವಾದಂತಹ ಲೇಸರ್ ಮಷಿನ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತೀವಿ.
ಓಕೆ ಸರ್, ಈಗ ಸಾಕಷ್ಟು ಜನ ಹೇಳ್ತಾರೆ ಸರ್, ಕಿಡ್ನಿ ಸ್ಟೋನ್ ಆದ್ರೆ ಬಿಯರ್ ಕುಡಿದ್ರಿಂದ ಕಿಡ್ನಿ ಸ್ಟೋನ್ ನಿವಾರಿಸಬಹುದು ಅಂತ. ಇದು ನಿಜಾನ ಸರ್ ಅಥವಾ ಹೇಗೆ ಅಂತ?
ಅದು ಒಂದು ತಪ್ಪು ಕಲ್ಪನೆ.
ಹ್ಮ್.
ಕೆಲವೊಂದ್ ಜನ ಏನ್ ಹೇಳ್ತಾರೆ, ಬಿಯರ್ ಕುಡಿದ್ರಿಂದ ನಮಗೆ ಡೈಯೂರೆಸಿಸ್ ಅಂದ್ರೆ ಮೂತ್ರ ಜಾಸ್ತಿ ಹೋಗುತ್ತೆ, ಅದ್ರ ಮುಖಾಂತರ ಕೆಲವೊಂದು ಸ್ಟೋನ್ಗಳು ಫ್ಲಶ್ ಆಗ್ತಾವ ಅಂತ ಹೇಳ್ತಾರೆ.
ಹ್ಮ್, ಹ್ಮ್, ಹ್ಮ್.
ಅದು ತಪ್ಪು ಕಲ್ಪನೆ.
ಹ್ಮ್.
ಮತ್ತು ಸೈಂಟಿಫಿಕ್ ಆಗಲಿ ಯಾವುದೂ ಈ ತರ ಒಂದು ಪ್ರೂವ್ ಆಗಿಲ್ಲ, ಬಿಯರ್ ಕುಡಿದ್ರಿಂದ ಸ್ಟೋನ್ಗಳು ಪಾಸ್ ಆಗ್ತವೆ, ಸ್ಟೋನ್ಗಳು ಕರಗ್ತಾವ ಅಂತ ಹೇಳಿ.
ಹ್ಮ್.
ಆದ್ರೂ ಆ ಒಂದು ನಂಬಿಕೆ ಜನರಲ್ಲಿ.
ಆ, ಅಂದ್ರೆ ಎಷ್ಟೋ ಡಾಕ್ಟರ್ಗಳೇ ಹೇಳಿದಾರಂತ ಅದು, ಅದಕ್ಕೆ ಜನ
ಹೆಚ್ಚಾಗಿ ಏನು ಅಂತಂದ್ರೆ ಇನ್ನೊಂದು ತಪ್ಪು ಕಲ್ಪನೆ. ಅಷ್ಟು ಜೊತೆಗೆ ಅನೇಕ ಬಾರಿ ನಾವು ಏನ್ ನೋಡ್ತೀವಿ, ಯಾರು ಬೀರ್ ಕುಡಿತಾರೆ ಅವರಿಗೆ ಆಮ್ಲಜನಕ ಸ್ಟೋನ್ಸ್ ಗಳು ಕೂಡ ಹೆಚ್ಚಾಗಿ ನಾವು ಕಂಡು ಬಂ- ನೋ- ನೋಡ್ತಾ ಇದೀವಿ.
ಹ್ಮ್. ಹ್ಮ್.
ಅವರಲ್ಲೇನೆ ಜಾಸ್ತಿ ಸ್ಟೋನ್ ಗಳನ್ನ ನೋಡ್ತಾ ಇದೀವಿ.
ಹ್ಮ್
ಸೊ ಹೀಗಾಗಿ ಸೈಂಟಿಫಿಕ್ ಆಗಿ ಯಾವುದೇ ತರ ಬೀರ್ ಕುಡಿದ್ರಿಂದ ಸ್ಟೋನ್ ಆಗ್ತಾವ ಅಂತ ಹೇಳಿ ಪ್ರೂವ್ ಆಗಿಲ್ಲ.
ಹ್ಮ್. ಹ್ಮ್ ಹ್ಮ್ ಓಕೆ ಸರ್, ಈಗ ಕಿಡ್ನಿ ಸ್ಟೋನ್ ಆಗದೆ ಇರೋ ತರ ನಾವು ಆವಾಗ್ಲೇ ಹೇಳಿದ್ವಿ, ಇನ್ನೊಂದ್ಸಲ ಹೇಳ್ಬೇಕು ಅಂದ್ರೆ ಯಾವ ರೀತಿ ಆಹಾರ ಕ್ರಮವನ್ನ ನಾವು ರೂಢಿಸ್ಕೊಳ್ಬೇಕು ಅಂತ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಕಿಡ್ನಿಯ ಸ್ಟೋನ್ ಆಗದೇ ಹಾಗೆ ನಾವು ಅನೇಕ ತರ ಅವರಿಗೆ ಕೆಲವೊಂದು ಮುಖ್ಯವಾದ ಅಂಶಗಳು ಹೇಳ್ತೀವಿ. ಒಂದು, ಹೆಚ್ಚಾಗಿ ನೀರನ್ನ ಕುಡಿಯಬೇಕು, ಶುದ್ಧವಾದ ನೀರನ್ನ ಹೆಚ್ಚಾಗಿ ನೀರು ಕುಡಿಬೇಕು.
ಹ್ಮ್.
ಆರು ಅಥವಾ ಎಂಟು ಗ್ಲಾಸ್ಗಳಿಂದ ಹೆಚ್ಚಾಗಿರ್ತಕ್ಕಂಥ ನೀರನ್ನು ನಾವು ಕುಡಿಬೇಕು.
ಹ್ಮ್.
ಇನ್ನು ಮೂತ್ರ ಹೋಗ್ಬೇಕಂದ್ರೆ more than one point five litre, ಅಂದ್ರೆ ಒಂದೂವರೆ ಲೀಟರ್ಗಿಂತ ಹೆಚ್ಚಾಗಿ ನಮ್ಮ ಮೂತ್ರ ಹೋಗ್ತಾ ಇರಬೇಕು.
ಹ್ಮ್.
ಮೂತ್ರ ಆ, ಬಿಳಿ ಆಗಿರ್ತಕ್ಕಂಥ ಮೂತ್ರ ಹೋಗ್ಬೇಕು, ಹಳದಿ ಆಗಿರಬಾರ್ದು, ವಾಸನೆಯಿಂದ ಕೂಡಿರ್ತಕ್ಕಂಥ ಮೂತ್ರ ಇರಬಾರ್ದು.
ಹ್ಮ್ ಹ್ಮ್
ಅದು ಏನ್ ಹೇಳ್ತಂದ್ರೆ ನಮ್ಮಲ್ಲಿ ಉಷ್ಣಾಂಶ ಎಷ್ಟಿದೆ ಅಂತ ನಾವು ಹೇಳ್ತೇವೆ.
ಹ್ಮ್.
ಯಾರಿಗೆ ಆ, ಬಿಳಿಯಾದಂತ ನೀರು ಮೂತ್ರ, ಯಾರಿಗೆ ಹೆಚ್ಚಾಗಿ ನೀರು ಬರ್ ಮೂತ್ರ ಬರ್ತವೆ, ಅವರು ನಾರ್ಮಲ್ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ನಾವು ಹೇಳ್ತೀವಿ.
ಹ್ಮ್.
ಎರಡನೇದಾಗಿ ಆಹಾರದಲ್ಲಿ ನಾವು ಚೇಂಜ್ ಅನ್ನ ಮಾಡ್ಕೋಬೇಕಾಗ್ತದೆ. ಆಹಾರದಲ್ಲಿ ಇವು ಕೆಲವೊಂದು ಆ, ಆ, ಇತ್ತಿನ ಆಹಾರ ಪದ್ಧತಿಗಳನ್ನ ನಾವು ಚೇಂಜ್ ಮಾಡ್ಕೋಬೇಕು. ಏನಂತಂದ್ರೆ ಟೊಮ್ಯಾಟೊ ತಿನ್ನಬಾರ್ದು.
ಹ್ಮ್.
ಈಗ ತಾನೇ ಹೇಳಿದ್ವಿ ನಾವು ಆ, ಟೊಮ್ಯಾಟೊ, ಪಾಲಕ್ ಮತ್ತು ದ್ರಾಕ್ಷಿ ಮತ್ತು ಚಿಕ್ಕು, ಸೌತೆಕಾಯಿ, ಕುಂಬಳಕಾಯಿ ಮತ್ತು ಬದನೆಕಾಯಿ, ಗೋಧಿ ಊಟ ಅಂದ್ರೆ ಚಪಾತಿ ಹೆಚ್ಚಾಗಿ ಮತ್ತು ಮಾಂಸಾಹಾರ, ಇವು ಹೆಚ್ಚಾಗಿ ಸೇವಿಸೋದ್ರಿಂದ ಹರಳುಗಳು ಮತ್ತೆ ಪದೇ ಪದೇ ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ.
ಹ್ಮ್. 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 ಹ್ಮ್.
ಆ ಜೊತೆಗೆ ಹರಳುಗಳು ಆ, ಕೆಲವೊಂದ್ಸಲ ಫ್ಲಶ್ ಆಗದೆ ಅದೇ ಜಾಗದಲ್ಲಿ ಕುಂತು ಹೆಚ್ಚಿಗೆ ದೊಡ್ಡದಾಗತಕ್ಕಂತ ನಾವು ಸ್ಟೋನ್ಗಳನ್ನ ಕಂಡು ನೋಡ್ತಾ ಇದೀವಿ.
ಹ್ಮ್ ಓಕೆ ಸರ್, ಕೊನೆಯದಾಗಿ ಒಂದ್ ಪ್ರಶ್ನೆ ಸರ್ ನಿಮ್ಗೆ. ಆ, ಈಗ ಎಷ್ಟೋ ಜನ ಬಡ ಬಡವರು ಅಂತ ಇರ್ತಾರೆ ಸರ್, ಅವ್ರಿಗೆ ಕಿಡ್ನಿ ಸ್ಟೋನ್ ಆಗಿರುತ್ತೆ, ಅಂದ್ರೆ ಆ ಪ್ರೈಮರಿ ಸ್ಟೇಜ್ ಅಲ್ಲಿ ಇರುತ್ತೆ. ನೀವ್ ಹೇಳಿದ್ರಲ್ಲ ಸರ್ ಆವಾಗ್ಲೇ ಫೈವ್ ಎಂ ಎಂ ಕಿಂತ ಒಳಗಡೆ, ಆರ್ ಎಂ ಎಂ ಕಿಂತ ಒಳಗಡೆ ಇರುವಾಗ ಅವ್ರು ಯಾವ ರೀತಿ ಆಹಾರ ಕ್ರಮ ಅಥವಾ ಯಾವ ರೀತಿ ಡಯಟ್ ಪ್ಲಾನ್ ಏನಾದ್ರು ಇರುತ್ತಾ, ಅಥವಾ ಅವ್ರಿಗೆ ಯಾವ ರೀತಿ ಕ್ರಮವನ್ನು ಇಸ್ಕೊಂಡು ಅವ್ರು ನಿವಾರಿಸ್ಕೊಳ್ಬಹುದು ಅಂತ?
ಹೆಚ್ಚಾಗಿ ನಾವು ಈಗಾಗ ತಾನೇ ಹೇಳಿದೆ, ಎಂಟು ಗ್ಲಾಸ್ ಪರ್ ಡೇ, ಒಂದ್ ದಿನಕ್ಕೆ ಎಂಟು ಗ್ಲಾಸ್ ಅಥವಾ ಎರಡೂವರೆ ಲೀಟರ್ ಜಾಸ್ತಿ ಆದ ನೀರನ್ನು ನಾವು ಕುಡಿಯಬೇಕು.
ಹ್ಮ್. ಹ್ಮ್. ಹ್ಮ್.
ಎರಡನೇದು ಕೆಲವೊಂದು ಆಹಾರ ಪದ್ಧತಿ ಈಗ ತಾನೇ ಹೇಳಿದೆ, ಅವೆಲ್ಲ ತಗೊಳ್ಬಾರ್ದು.
ಹ್ಮ್ ಹ್ಮ್
ಇನ್ನು ಹೆಚ್ಚಾಗಿ ಈಗ ನಾವು ತಾವ್ ಹೇಳಿದ್ರಿ ಸಿಟ್ರೇಟ್ ಇರ್ತಕ್ಕಂತ ಹಣ್ಣುಗಳನ್ನ ತಾವು ನೀವು ತಿನ್ಬೇಕಾಗ್ತದೆ.
ಹ್ಮ್. ಹ್ಮ್.
ಸಿಟ್ರೇಟ್ ಇರ್ತಕ್ಕಂತ ನಿಂಬೆ ಹಣ್ಣನ್ನ ಪಾನಕ ಮಾಡುವ ಮುಖಾಂತರ ಹೆಚ್ಚಾಗಿ ನಾವು ಸೇವಿಸೋದ್ರಿಂದ ಈ ಮೂತ್ರದಲ್ಲಿ ಆಸಿಡ್ ಅನ್ನ ಪ್ರಮಾಣ ಕಡಿಮೆ ಆಗ್ತದೆ ಮತ್ತು ಅಲ್ಕಲೈನ್ ಜಾಸ್ತಿ ಆಗತ್ತೆ.
ಹ್ಮ್. ಹ್ಮ್. ಹ್ಮ್.
ಹೀಗಾಗಿ ಸ್ಟೋನ್ಗಳು ಅಲ್ಲೇ ಅದೇ ಜಾಗದಲ್ಲಿ ಇರೋದ್ರೆ ಕೆಲವೊಂದು ಫ್ಲಶ್ ಔಟ್ ಆಗ್ತವೆ.
ಹ್ಮ್ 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 ಓಕೆ ಸರ್, ಧನ್ಯವಾದಗಳು ಸರ್ ನಿಮ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ಆ, ಇಲ್ಲಿವರೆಗೂ ಡಾಕ್ಟರ್ ನಮ್ಗೆ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ದೇಹದಲ್ಲಿ ಕಿಡ್ನಿ ಸ್ಟೋನ್ ಅನ್ನೋದು ಯಾವ ರೀತಿಯಾಗಿ ಉತ್ಪತ್ತಿಯಾಗುತ್ತೆ, ಇದಕ್ಕೆ ಮೂಲವಾದ ಕಾರಣ ಏನು, ಇದರ ಬಂದ ನಂತರ ನಾವು ಇದನ್ನ ಯಾವ ರೀತಿಯಾಗಿ ಕಂಡ್ಕೋಬಹುದು, ಅಂದ್ರೆ ಇದರ ಲಕ್ಷಣಗಳು ಯಾವ ರೀತಿಯಾಗಿ ಇರುತ್ತೆ ಅಂತ, ಅದೇ ರೀತಿ ಅವರ ಹಾಸ್ಪಿಟಲ್ ಅಲ್ಲಿ ಯಾವ ರೀತಿಯಾಗಿ ಅವರು ಟ್ರೀಟ್ಮೆಂಟ್ ಮೂಲಕ ತಡೆಗಟ್ಟುತ್ತಾರೆ ಅಂತ. ಆ, ನಿಮ್ಗೆ ಇದೇ ರೀತಿಯಾದ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕು ಅಂದ್ರೆ ವಿಜಯಪುರ್ ಕಿಡ್ನಿ ಕೇರ್ ಹಾಸ್ಪಿಟಲ್ ಡಾಕ್ಟರ್ಗೆ ಡಾಕ್ಟರ್ ಸುರೇಶ್ ಸರ್ ಅವ್ರಿಗೆ ಭೇಟಿ ನೀಡಿ. ಆ ಸ್ಕ್ರೀನ್ ಮೇಲೆ ಆ, ಕಾಣ್ತಿರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಉತ್ತಮವಾದ ಮಾಹಿತಿಯನ್ನ ಪಡಿಬಹುದು. ಆ ಇಲ್ಲಿಗೆ ನಾನು ಈ ಕಾರ್ಯಕ್ರಮವನ್ನ ಎಂಡ್ ಮಾಡ್ತಾ ಇದ್ದೀನಿ. ನಿರಂತರವಾದ ಸುದ್ದಿಗಾಗಿ ನೋಡ್ತಾ ಇರಿ Indian Public Health Care channel. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.